Bihar ಚುನಾವಣೆಗೆ ರಾಜ್ಯ ಸರ್ಕಾರ ಹೈಕಮಾಂಡ್ಗೆ ಫಂಡಿಂಗ್ ಮಾಡಲಾಗಿದೆ, ಮಾಡ್ತಾ ಇದ್ದಾರೆ ಅನ್ನುವಂತಹ ವಿಚಾರವನ್ನ ಸದ್ಯ ಬಿಜೆಪಿಗರು ಆರೋಪವನ್ನು ಮಾಡಿದ್ರು. ಇದಕ್ಕೆ ತಿರುಗೇಟು ಕೊಡುವಂತಹ ಸಚಿವ priyank kharge ಅವರು ಸೋಷಿಯಲ್ ಮೀಡಿಯಾದಲ್ಲಿ ಏನು ಈ ಹಿಂದೆ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಹಾಗೆ ದಿವಂಗತ ಅನಂತಕುಮಾರ್ ಅವರ ಆಡಿಯೋ ಸಂಭಾಷಣೆ ವಿಡಿಯೋನು ಕೂಡ ವೈರಲ್ ಮಾಡಿದ್ರು. ಇದಕ್ಕೆ ಟಕ್ಕರ್ ಕೊಡ್ಲಿಕ್ಕೆ ದಿವಂಗತ ಅನಂತಕುಮಾರ್ ಅವರ ಪುತ್ರಿ ಐಶ್ವರ್ಯ ಅನಂತಕುಮಾರ್ ಅವರು ಕೂಡ ಟ್ವೀಟ್ ಅನ್ನು ಕೂಡ ಮಾಡಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ಸ್ವತಃ ಕರ್ನಾಟಕ ಟಿವಿಯೊಂದಿಗೆ ಅನಂತಕುಮಾರ್ ಅವರ ಪುತ್ರಿ ಐಶ್ವರ್ಯ ಅನಂತನಾಗ್ ಅವರಿದ್ದಾರೆ. ಅವ್ರನ್ನ ನಾವು ಮಾತನಾಡಿಸ್ತಾ ಹೋಗೋಣ. ಮೇಡಮ್, ಈಗಾಗಲೇ ಕೆಲವೊಂದು ವಿಚಾರಗಳು ಅಂದ್ರೆ ನೀವು ಕೂಡ ಆ ಟ್ವೀಟ್ಗೆ ನೀವು ಪ್ರತಿ ಉತ್ತರನು ಕೂಡ ಕೊಟ್ಟಿರುವಂತದ್ದು. ಈ ಹಿಂದೆ ಆದಂತಹ ವಿಡಿಯೋಗೆ ನೀವು ಕೂಡ ಟ್ವೀಟ್ ಅನ್ನು ಮಾಡಿದಿರಿ. ಏನ್ ಹೇಳ್ತೀರಿ? ಹಳೆ ವಿಡಿಯೋನ ವೈರಲ್ ಮಾಡಿರುವಂತಹ ಉದ್ದೇಶ ಈ ಎಲ್ಲದೂ ಕೂಡ ಈಗ ಸದ್ಯ ರಾಜಕೀಯ ಬೆಳವಣಿಗೆ ಮತ್ತೆ ಚರ್ಚೆಗೆ ಗ್ರಾಸವಾಗಿರುವಂತದ್ದು, ಏನ್ ಹೇಳ್ತೀರಿ?
ನೋಡಿ, ನಮ್ಮ 7 ಕೋಟಿ ಕರ್ನಾಟಕದ ಜನತೆಯ ಒಂದು ಸರ್ಕಾರ ಇವ್ರು ಕಟ್ಟಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಕಟ್ಟಿದ ಮೇಲೆ ಇವರು ಬರೀ ಕಾಂಗ್ರೆಸ್ ಪಾರ್ಟಿಯವರಾಗಲ್ಲ, ಅವರು ಒಂದು ಇವರ ಪ್ರತಿನಿಧಿಯಾಗಿ ನಿಂತಿರ್ತಾರೆ. ಆ ಒಂದು ಸ್ಥಾನದಲ್ಲಿ ಇವರಿಗೆ ಮಿನಿಸ್ಟರ್ ಆ ಜವಾಬ್ದಾರಿ ಕೂಡ ಇದೆ. ಆ ಜವಾಬ್ದಾರಿ ಇಟ್ಕೊಂಡಾಗ, ಆ ಸ್ಥಾನದಲ್ಲಿರುವಾಗ ಎಂಥ ಸ್ಟೇಟ್ಮೆಂಟ್ಸ್ ಮಾಡಬೇಕು, ಎಂಥ ಮುದ್ದೆಗಳನ್ನು ಮುಂದೆ ಇಡಬೇಕು, ಇದ್ರ ಬಗ್ಗೆ ಒಂದು ಯೋಚನೆ ಅಂತೂ ಇರಲೇಬೇಕು ಅಂತ ನನಗನ್ಸತ್ತೆ. ಇಲ್ಲ, ನಾನು ಬರೀ ಮಡ್ ಸ್ಲಿಂಗಿಂಗ್ ಮಾಡ್ತೀನಿ, ನಾನು ಬರೀ ಕಾಲ್ಪನಿಕ ಸ್ಟೇಟ್ಮೆಂಟ್ಸ್ನ ತಿರುಗಿಸಿ ಅದನ್ನು ಟ್ವಿಸ್ಟ್ ಮಾಡಿ ನಾನು ಪಬ್ಲಿಕ್ ಮುಂದೆ ಇಡ್ತೀನಿ ಅನ್ನೋದು ತಪ್ಪಾಗತ್ತದು. ಆಮೇಲೆ ನಮ್ಮ ಮನ್ಸಲ್ಲಿ ಏನಿದೆ ಅಂದರೆ, ಪಬ್ಲಿಕ್ ಮೂರ್ಖರು, ಅವ್ರಿಗೆ ಇದೆಲ್ಲ ಅಂದ್ರೆ ಅವರು ಬೇರೆ ಆ್ಯಕ್ಚುಯಲ್ ಇಶ್ಯೂಸನ್ನ ಮರೆತು ಬರೀ ಇದನ್ನೇ ನೋಡ್ತಾರೆ ಅಂತ ಅವ್ರೇನು ಒಂದು ಇದರಲ್ಲಿರ್ದಾರಲ್ಲ, ಅದು ತಪ್ಪು. ಜನರು 2017ರಲ್ಲಿ CMನ PS ಅವರ ಡೈರಿ ಏನು ಹೊರಗಡೆ ಬಂದಿತ್ತು, ಇದು ನ್ಯೂಸ್ ಪೇಪರ್ ರಿಪೋರ್ಟ್ಸಲ್ಲಿದೆ, ಇದು ನಾನು ಹೇಳುವ ಮಾತಲ್ಲ. IT ರೇಡಲ್ಲಿ ಒಂದು ಡೈರಿ ಹೊರಗಡೆ ಬರುತ್ತೆ. ಆ ಡೈರಿಯಲ್ಲಿ ಎಷ್ಟೊಂದು ಹೈಕಮಾಂಡ್ SG RG ಅಂತ ಇನಿಷಿಯಲ್ಸ್ ಬರ್ದಿರತ್ತೆ, ಅದ್ರ ಮುಂದೆ ಅಮೌಂಟ್ಸ್ ಬರ್ದಿರ್ತಾರೆ. ಈ ಹಿನ್ನೆಲೆಯಲ್ಲಿ ಮಾತುಕತೆ ನಡೀತಾ ಇತ್ತು ಭಾರತೀಯ ಜನತಾ ಪಾರ್ಟಿಯಲ್ಲಿ, ದಟ್ ಇವ್ರು ಹಿಂಗೆ ನಮ್ಮ ರಾಜ್ಯದಿಂದ ದುಡ್ಡನ್ನು ಹೊರಗಡೆ ಕಳಿಸ್ತಾ ಇದ್ದಾರೆ, ಇದು ಸರಿನಾ, ಇಂಥ ದೊಡ್ಡ ದೊಡ್ಡ ಕಿಕ್ ಬ್ಯಾಕ್ಸ್ ಕೊಡ್ತಾ ಇದ್ದಾರೆ ಸರಿನಾ ಅಂತ ಹಿನ್ನೆಲೆಯಲ್ಲಿ ಮಾತುಕತೆ ಮಾಡ್ತಿರೋದು ನಮ್ಮ ಲೀಡರ್ಸು. ಆ ಮಾತನ್ನ ತಿರುಚಿ ಬೇರೆ ತರ ಒಂದು ಪ್ರೆಸೆಂಟ್ ಮಾಡ್ತಾರೆ. ಇದು ಕರೆಕ್ಟಾ ತಪ್ಪಾ ಅಂತ ನಮ್ಮ ಜನತೆಯೇ ಡಿಸೈಡ್ ಮಾಡುತ್ತೆ. ಎರಡನೇದು, ಅವ್ರಂತಾರೆ ಒಂದು ಫೊರೆನ್ಸಿಕ್ ರಿಪೋರ್ಟ್ ಇದೆ, ಅದನ್ನ ನಾನು ಅದು ಪ್ಲೇಸ್ ಆಗಿದೆ ಅಂತ. ಇವಾಗ ನಿಮ್ಮ ಸರ್ಕಾರ ಇದೆ, ನೀವು ಅದನ್ನ ಫೊರೆನ್ಸಿಕ್ ರಿಪೋರ್ಟ್ ಮಾಡ್ಬೋದು, ಇನ್ವೆಸ್ಟಿಗೇಷನ್ ಮಾಡ್ಬೋದು. ಬರೀ ಒಂದು ಟ್ವೀಟ್ ಯಾಕೆ? ಒಂದು ಡಾಕ್ಯುಮೆಂಟ್ರಿ ಎವಿಡೆನ್ಸ್ ಇರುವಾಗ ಒಂದು ವಿತೌಟ್ ಕಾಂಟೆಕ್ಸ್ಟ್ ಆಗಿರೋ ಯಾವುದೋ ಒಂದು ಮಾತುಕತೆನ ಇಟ್ಕೊಂಡು ಅದನ್ನೇ ನೀವು ದೊಡ್ಡದಂತ ತಗೊಂಡು ಹೋಗ್ತೀರಲ್ಲ, ಆ ಡಾಕ್ಯುಮೆಂಟ್ರಿ ಎವಿಡೆನ್ಸ್ ಮರ್ತು ಬಿಟ್ರ?
ಇದ್ರ ಬಗ್ಗೆ ನಮ್ಮ ತಂದೆಯವರು ಯಾವತ್ತೂ ನ್ಯೂಸ್ ಮುಂದೆ ಬಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ, ಯಾಕಂದ್ರೆ ಕೊಡುವ ಒಂದು ಇದೂ ಇರಲಿಲ್ಲ ಅವ್ರಿಗೆ. ಆದ್ರೆ ಒಬ್ಬ ಯಾರು ಪರ್ಸನ್ ಇದ್ರ ಬಗ್ಗೆ ಕೇಸ್ ಫೈಲ್ ಮಾಡಿದಾಗ ಅವರೊಂದು ಡೀಟೇಲ್ಡ್ ಅಫಿಡವಿಟ್ ಫೈಲ್ ಮಾಡಿದ್ದಾರೆ. ಅದರಲ್ಲಿ ಅವರು ಕಾಂಟೆಕ್ಸ್ಟ್ ಏನು, ಮಾತುಕತೆ ಏನಾಗಿತ್ತು ಅಂತ ಅಫಿಡವಿಟ್ ಮೇಲೆ ಹೇಳಿದ್ದಾರೆ. ಹಿಂಗೆಲ್ಲ ಇದ್ದಾಗ ಒಂದು ಹಳೇ ಮಾತನ್ನ ತೆಗೆದು ಅದನ್ನ ಟ್ವಿಸ್ಟ್ ಮಾಡಿ ಜನರ ಮುಂದೆ ಇಡೋದು ತಪ್ಪು. ಇದರಿಂದ ನಮ್ಮೆಲ್ರಿಗೂ ಬೇಜಾರಾಗಿದೆ. ನನ್ನ ಒಂದು ರಿಕ್ವೆಸ್ಟ್ ಖರ್ಗೆ ಅವ್ರಿಗೆ ಅಂದ್ರೆ, ನೀವು IT minister ಆಗಿದ್ದೀರಾ, ನಿಮ್ಮನ್ನ ಪೂರ್ತಿ ರಾಜ್ಯನೇ ಒಂದು ದೊಡ್ಡ ಸ್ಥಾನದಲ್ಲಿ ನೀವು ನಿಂತಿದ್ದೀರಾ, ಆ ಸ್ಥಾನದ ಒಂದು ರಿಸ್ಪೆಕ್ಟನ್ನ ನೀವು ಎತ್ತಿಡ್ಕೋಬೇಕು. ಮತ್ತೆ ಕರ್ನಾಟಕ ರಾಜ್ಯಕ್ಕೆ ಹೆಂಗೆ ನಾವು ಜಾಸ್ತಿ ಇನ್ವೆಸ್ಟ್ಮೆಂಟ್ ತರ್ಬೋದು ಅಂತ ಯೋಚನೆಯಲ್ಲಿ ನೀವಿರಬೇಕು ಅಂತ ನನ್ನ ರಿಕ್ವೆಸ್ಟ್.
ಓಕೆ, ಇನ್ನ ಅನಂತ್ ಕುಮಾರ್ ಅವ್ರನ್ನ bjp ಯಾವ ರೀತಿಯಾಗಿ ನೋಡಿತ್ತು ಆ ಸಂದರ್ಭದಲ್ಲಿ, ಅದನ್ನು ಕೂಡ ಉಲ್ಲೇಖವನ್ನ ಮಾಡಿರುವಂತದ್ದು ಇವತ್ತು ಕೂಡ ಅದಕ್ಕೆ ಪ್ರತಿಕ್ರಿಯಿಸಿದೆ ಮಾಧ್ಯಮ.
ಮೊದಲನೇದಾಗಿ ಭಾರತೀಯ ಜನತಾ ಪಾರ್ಟಿ ಆಗಿರ್ಲಿ, RSS ಆಗಿರ್ಲಿ, ABVP ಆಗಿರ್ಲಿ, ನಮ್ಮದೊಂದು ಪರಿವಾರ. ನಮ್ಮಲ್ಲಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದೆ. ಮತ್ತೆ ನಮ್ಮ ಏನು ನಮ್ಮ ಏನು ಲೀಡರ್ಸ್ ಇದ್ದಾರೆ, ಅವರು ಯಾರಿಗೇನು ಜವಾಬ್ದಾರಿ ಕೊಡಬೇಕು ಅಂತ ಅವ್ರ ಮನಸ್ಸಲ್ಲಿ ಅವ್ರಿಗಿದೆ, ಅವ್ರಿಗೆ ಆ ಕ್ಲಾರಿಟಿ ಇದೆ. 2 ವರ್ಷದ ಕೆಳಗಡೆ ನನಗೂ ಒಂದು ಚಿಕ್ಕದಾಗಿ ಒಂದು ಜವಾಬ್ದಾರಿ ಕೊಟ್ಟಿದ್ರು. ನಾನು ಕರ್ನಾಟಕ ಯೂತ್ ಕಮಿಟಿಯಲ್ಲಿ ನನಗೆ ಮೆಂಬರ್ ಆಗಿ ಮಾಡಿದ್ರು. ನಾನು ಪೂರ್ತಿಯ ಜವಾಬ್ದಾರಿ ನಿಭಾಯಿಸಿದ್ದೀನಿ. ಬಟ್ ಅವ್ರಿಗೆ ಯಾವಾಗ ಸರಿ ಅನ್ಸತ್ತೆ, ಯಾರಿಗೇನು ಜವಾಬ್ದಾರಿ ಕೊಡಬೇಕು ಅವ್ರು ನೋಡಿ ಕೊಡ್ತಾ ಇದ್ದಾರೆ. ಇವ್ರು ಅದ್ರ ಬಗ್ಗೆ ಕಮೆಂಟ್ ಮಾಡೋರು ಯಾರು ಅಂತ ನನಗಂತೂ ಅರ್ಥ ಆಗಲ್ಲ.
ಓಕೆ, ಈಗ ಪ್ರಸ್ತುತ ಈಗ RSS ನ ವಿಚಾರ ಚರ್ಚೆಯಲ್ಲಿ ಇತ್ತು. ಈ ಸಂದರ್ಭದಲ್ಲಿ ಈ ಒಂದು ಹಳೆ ವಿಡಿಯೋ ಅಂದ್ರೆ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಮತ್ತೆ ಅನಂತ್ ಕುಮಾರ್ ಅವರ, ನಿಮ್ಮ ತಂದೆಯವರ ವಿಡಿಯೋ ಹರಿಬಿಟ್ಟಿರುವಂತ ಇಲ್ಲೊಂದ್ ಕಡೆ ಡೈವರ್ಟ್ ಮಾಡ್ಲಿಕ್ಕೆ ಏನ್ ಅನ್ಸುತ್ತೆ ನಿಮಗೆ ಅನ್ನುವಂಥದ್ದು?
ಅದ್ ನಿಜ. RSS is an unstoppable force ಅಂತ ಅನ್ಬೋದು. ಈ ಆರ್ಗನೈಸೇಷನ್ ಏನಿದೆ, ಇದೊಂದು ಕಲ್ಚರಲ್ ಆರ್ಗನೈಸೇಷನ್ನು, ಇದೊಂದು ದೇಶ ಕಟ್ಟುವ ಆರ್ಗನೈಸೇಷನ್ನು. ಅದನ್ನ ಬ್ಯಾನ್ ಮಾಡಕ್ಕೆ ಅಂದ್ರೆ ಯಾಕೆ ಬ್ಯಾನ್ ಮಾಡಬೇಕು ಅಂತಾನೂ ನಂಗೆ ಅರ್ಥ ಆಗ್ತಾ ಇಲ್ಲ. ಅವ್ರು ಬ್ಯಾನ್ ಮಾಡಕ್ ಆಗತ್ತಾ ಅಂತಾನೂ ಒಂದು ಪ್ರಶ್ನೆ. ಇದು ಒಂದು ಸೋತಾಗ ಇದೇನ್ ಆಗ್ತಾ ಇಲ್ವಲ್ಲಪ್ಪ, ಇದ್ರಲ್ಲಿ ನಮಗೇನು ರೆಲೆವೆನ್ಸ್ ಸಿಗ್ತಾ ಇಲ್ಲ ಅಂತ ಗೊತ್ತಾದ ಮೇಲೆ ಈ ಒಂದು ಹೊಸ ವಿಷಯನ್ನ ಮುಂದೆ ತಂದು ಬಂದಿದಾರಾ ಅಂತ ಅನ್ಸ್ತಾ ಇದೆ ನಮ್ಮೆಲ್ರಿಗೂ.
ಓಕೆ, ಹಾಗಿದ್ರೆ ಈಗ ಬ್ಯಾನ್ ಮಾಡ್ಲಿಕ್ಕೂ ಕೂಡ ಅಂದ್ರೆ RSS ನ ಒಂದು ಮೆರವಣಿಗೆಗಳಾಗಿರ್ಬೋದು ಅಥವಾ ಗಣವೇಷಧಾರಿಗಳನ್ನು ಕೂಡ, ಅಂದ್ರೆ ಸರ್ಕಾರ ಅಧಿಕಾರಿಗಳು ಗಣವೇಷಧಾರಿಗಳು ಆಗ್ಬಾರ್ದು, ಈ ಹಿನ್ನೆಲೆ ಕೂಡ ಈಗ PDO ಅವರು ಕೂಡ ಅಮಾನತ ಆಗಿರುವಂತದ್ದು. ಈ ಚರ್ಚೆ ಇರುವಾಗ ಇದನ್ನ ಮುನ್ನೆಲೆಗೆ ತಗೊಂಡ್ಬಂದಿರುವಂತದ್ದು ಏನು ಉದ್ದೇಶ ಇದೆ ಅನ್ನುವಂಥದ್ದು ಹೇಳ್ತೀರಿ?
ನನಗನ್ಸ್ತಾ ಇದೆ ಅವ್ರ ಪಾರ್ಟಿಯಲ್ಲಿ ರೆಲೆವೆನ್ಸ್ ಅನ್ನೋದು ಅವರು ಕಳ್ಕೊತಾ ಇದ್ದಾರೆ. ಅವ್ರಿಗೆ ಏನೋ ಒಂದು ಭಯ ಮೂಡಿರ್ಬೋದು, ಅದಕ್ಕೆ ಇದನ್ನೆಲ್ಲ ಮಾತುಗಳನ್ನ ಹೊರಗಡೆ ತರ್ತಾ ಇದ್ದಾರೆ. ಆದ್ರೆ ನಮ್ಮ ಕರ್ನಾಟಕದ ಜನತೆ ಮೊದಲಿಂದ RSS ಜೊತೆ ತುಂಬಾ ಸ್ಟ್ರಾಂಗ್ ಆಗಿ RSS ಜೊತೆ ಇದ್ದಾರೆ ಮೊದಲಿಂದ. ನೀವು ಅದನ್ನ ಎಲ್ಲೋ ಒಂದ್ ಕಡೆ ಪಥಸಂಚಲನ ನಿಲ್ಲಿಸ್ಬೋದು, ಎಲ್ಲೋ ಒಂದ್ ಕಡೆ ನೀವು ಇಲ್ಲ ಸ್ಕೂಲಲ್ಲಿ ಮಾಡಬೇಡಿ ಅಂತ ಹೇಳ್ಬೋದು. ಆದ್ರೆ ಮನೆ ಮನೆಯಲ್ಲಿ RSSನ ಯುವಕರು, ನಾನು ಕೂಡ ರಾಷ್ಟ್ರೀಯ ಸೇವಿಕಾ ಸಮಿತಿಯಲ್ಲಿ ಇದ್ದವಳು, ನಾನು ಪಥಸಂಚಲನೆಯಲ್ಲಿ ತುಂಬಾ ಸತಿ ಭಾಗವಹಿಸಿದ್ದೀನಿ. ಅದು ನಮ್ಮ ಎಲ್ಲರ ಮನಸ್ಸಲ್ಲಿದೆ. ಆಮೇಲೆ ನಾವು ಒಳ್ಳೆ ಒಳ್ಳೆ ಆರ್ಗನೈಸೇಷನ್ನಲ್ಲಿ ಭಾಗ, ಅಂದ್ರೆ ಅದ್ರ ಪಾರ್ಟ್ ಆಗಿ ಮುಂದೆ ಬರಬೇಕು ಅಂತ ನಮ್ಮೆಲ್ಲ ಜನರಲ್ಲಿ ಇದೆ. ಅದನ್ನ ಒಬ್ಬ ಯಾರೋ ಮಿನಿಸ್ಟರ್ ಬಂದು ನಿಲ್ಸಕ್ಕಾಗಲ್ಲ.
ಓಕೆ, ಇನ್ನೊಂದು ಪ್ರಶ್ನೆ ಕೇಳಬೇಕು ಕೊನೆಯದಾಗಿ. ಈ ಹಿಂದೆ ಆದಂತಹ ಆಡಿಯೋ ಸಂಭಾಷಣೆ, ಯಡಿಯೂರಪ್ಪ ಅವರು ಮತ್ತೆ ನಿಮ್ಮ ತಂದೆಯವರು, ಆ ಒಂದು ಆಡಿಯೋ ಬಗ್ಗೆ ಏನ್ ಹೇಳ್ತೀರಿ ನೀವು? ಈಗ priyank kharge ಅವರು ಒಂದು ಟ್ವೀಟ್ ಮಾಡಿದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಂಡಿದ್ದಾರೆ, ಅದನ್ನು ಹೊರತುಪಡಿಸಿ.
ಇವಾಗ ಆ ಆಡಿಯೋ ಫ್ಯಾಬ್ರಿಕೇಟೆಡ್, ಅದರ ಸೋರ್ಸ್ ಏನು, ಇದೆಲ್ಲರ ಮುಂದೆ ಒಂದು ದೊಡ್ಡ ಪ್ರಶ್ನೆ ಚಿಹ್ನೆ ಇದೆ. ಆದ್ರೆ ಒಬ್ರು ಯಾರಾದ್ರೂ ಕಿವಿ ಕೊಟ್ಟು ಕೇಳಿಸ್ಕೊಂಡ್ರೆ ಆ ಆಡಿಯೋಲಿ ಏನಿದೆ ಅಂತ, ಮತ್ತೆ ಅಲ್ಲಿ ಅವಾಗಿನ ಕಾಂಟೆಕ್ಸ್ಟ್ ತಿಳ್ಕೊಂಡ್ರೆ ಕ್ಲಿಯರ್ ಆಗಿ ಗೊತ್ತಾಗತ್ತೆ ದಟ್ ಅದು ಒಬ್ಬ CMನ PS diary ಬಗ್ಗೆ ಮಾತುಕತೆ ನಡೆದಿದೆ. ಅವರು ಅವರ ಹೈಕಮಾಂಡ್ಗೆ ಎಷ್ಟು ಅಮೌಂಟ್ ಕೊಡಬೇಕಾಯ್ತು ಅಂತ ಮಾತುಕತೆಗಳು ನಡೆದಿದೆ ಅಂತ ಕ್ಲಿಯರ್ ಆಗಿ ಗೊತ್ತಾಗತ್ತೆ ಅದರಲ್ಲಿ.
ಇದಿಷ್ಟು ಅನಂತ್ ಕುಮಾರ್ ಅವರ ಪುತ್ರಿ ಐಶ್ವರ್ಯ ಅನಂತ್ ಕುಮಾರ್ ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.